R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆ, ಎರಡನೇ ಹಂತದ ಶಿಕ್ಷಕರ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಡಿ ಡಿ ಪಿ ಐ ಮತ್ತು ಬಿ ಒದವರಿಗೆ ಒಂದು ಲೆಟ್ರನ್ನು ಕೊಟ್ಟಿದ್ದರು. ಆ, ಅದಕ್ಕೆ ಸಂಬಂಧಪಟ್ಟಂಗೆ ಆ, ಪ್ರತಿ ಜಿಲ್ಲಾವಾರು ಖಾಲಿ ಇರುವಂಥ ಹುದ್ದೆಗಳ ವಿವರ ಇಲ್ಲಿದೆ. ನೀವು ಈ ಪಿ ಡಿ ಎಫ್ ಫೈಲ್ ಬೇಕಿತ್ತಂದರೆ ಗ್ರೂಪಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗ್ಬೋದು. ಅಥವಾ ಇದನ್ನು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಖಾಲಿ ಇರುವ ಹುದ್ದೆಗಳ ಆ, ತಾತ್ಕಾಲಿಕ ನೇಮಕ ಮಾಡಿಕೊಳ್ಳಲು ಆ, ಹಂಚಿಕೆ ಮಾಡಲಾದ ಜಿಲ್ಲಾವಾರು ಅತಿಥಿ ಶಿಕ್ಷಕರ ಡೀಟೇಲ್ ಕೊಟ್ಟಿದ್ದಾರೆ. ಇಲ್ಲಿ ಮೂಲ ಹಂಚಿಕೆ ಕೊಟ್ಟಿದ್ದಾರೆ, ಇದು ಟೋಟಲಾಗಿ ಮೂಲವಾಗಿರುವಂಥದ್ದು. ಇಲ್ಲಿ ಹೆಚ್ಚುವರಿ ಹಂಚಿಕೆ ಅಂತಿದೆ. ಇಲ್ಲಿ ಎಷ್ಟು ಖಾಲಿ ಇದ್ದಾವೆ ನೋಡಿಕೊಂಡು ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕು. ಓಕೆ, ನೀವಿಲ್ಲಿ ಸ್ಕ್ರೀನ್ಶಾಟನ್ನು ತೊಗೊಳ್ಳಿ. ಪ್ರತಿ ಡಿಸ್ಟಿಕ್ the ಸ್ಕ್ರೀನ್ಶಾಟನ್ನು ತೊಗೊಂಡು ನೀವು ಏನು ಮಾಡ್ಬೋದು, ಆ, ನಿಮ್ಮ ಹತ್ತಿರ ಆ, ನಿಮ್ಮ ನಿಮ್ಮ ತಾಲೂಕಿನಲ್ಲಿ ಆ ಹುದ್ದೆಗಳಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಈ ಪಿ ಡಿ ಎಫ್ ಫೈಲ್ ಬೇಕಿತ್ತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಸಹಿತ ನೀವು ತೊಗೋಬೋದಾಗಿದೆ. ಇಲ್ಲಿದ್ದರೆ ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ ನಿಮ್ಮ ತಾ ಜಿಲ್ಲೆ ಬಂದ ತಕ್ಷಣ, ಯಾಕಂದರೆ ಜಿಲ್ಲೆ ಮುಂದೆ ಮುಂಭಾಗದಲ್ಲೇ ತಾಲೂಕುಗಳನ್ನು ಕೊಟ್ಟಿದ್ದಾರೆ. ಅದು ಯಾವ ತಾಲೂಕು ಅಂತ ನೋಡಿಕೊಂಡು ನೀವು ಏನು ಮಾಡ್ಬೋದು, ಅಲ್ಲಿ ಅರ್ಜಿ ಸಲ್ಲಿಸ್ಬೋದು. ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಹೆಚ್ಚುವರಿಯಾಗಿ ಎಷ್ಟು ಹುದ್ದೆಗಳು ಈಗ ಬಂದಿದ್ದಾವು ಅನ್ನುವುದನ್ನು ಸಹಿತ ನೀವು ಡೀಟೇಲ್ ಆಗಿ ತೊಗೋಬೋದು. Okay, thank you.